Welcome back to Ayush and Akanksha YouTube channel. ನಾನು ನಿನ್ನೆ ನಿಮಗೆ ತೋರಿಸಿದ್ದೇನೆ, ನೆಲಗಡಲೆ ಹಿಂಡಿ ಹಾಗೂ ದನದ ಗೊಬ್ಬರವನ್ನು ನಾನು ನೆನೆಸಿಟ್ಟಿದ್ದೇನೆ, ಅದನ್ನು ನಾಳೆ ಹಾಕ್ತೇನೆ ಅಂತ ಹೇಳಿದ್ದೆ. ಇವತ್ತು ನಾನು ಅದನ್ನು ಗಿಡಗಳಿಗೆ ಹಾಕ್ತಾ ಇದ್ದೇನೆ, ಅದನ್ನು ಸ್ವಲ್ಪ ತೋರಿಸುತ್ತೇನೆ. ಹಾಗೆಯೇ ಕಮೆಂಟ್ನಲ್ಲಿ ಇನ್ನೂ ಕೆಲವೊಂದು ಪ್ರಶ್ನೆಗಳನ್ನು ಕೇಳಿದ್ದಾರೆ, ಅದಕ್ಕೆಲ್ಲ ಉತ್ತರಿಸುವ ಪ್ರಯತ್ನವನ್ನು ಮಾಡ್ತೇನೆ. ನಾವು ಕಡಲೆ ಹಿಂಡಿ ಹಾಗೂ ಗೊಬ್ಬರವನ್ನು ಈ ರೀತಿಯಾಗಿ ನೆನೆಸಿಟ್ಟ ನಂತರ ಅದನ್ನು ಕವರ್ ಮಾಡಬೇಕು, ಏನಾದರೂ ಒಂದು ಮುಚ್ಚಿಡಬೇಕು. ನಾನು ನಿನ್ನೆ ಎರಡು ಬಾರಿ ಇದನ್ನು ತಿರುಗಿಸಿದ್ದೇನೆ, ಸ್ವಲ್ಪ ಮಿಕ್ಸ್ ಮಾಡಿದ್ದೇನೆ, ಬೆಳಗ್ಗೆ ಒಮ್ಮೆ ಸಂಜೆ ಒಮ್ಮೆ. ಹಾಗೆ ಇವತ್ತು ಬೆಳಗ್ಗೆ ಈಗ ಹತ್ತುವರೆ ಆಯಿತು ಟೈಮು. ಈಗ ನೋಡಿ ಈ ರೀತಿಯಾಗಿ ಆಗಿದೆ. ಇದನ್ನು ನಾನು ಮತ್ತೊಮ್ಮೆ ತಿರುಗಿಸುತ್ತೇನೆ. ನೋಡಿ ಈ ರೀತಿಯಾಗಿ ಮಾಡ್ತಾ ಇದ್ದೇನೆ. ನೋಡಿ ಇಷ್ಟು ದಪ್ಪಗಿರ್ತದೆ. ನಾವು ಇದನ್ನು ಡೈರೆಕ್ಟಾಗಿ ಗಿಡಗಳಿಗೆ ಹಾಕಬಾರ್ದು. ಇದನ್ನು ಎರಡರಿಂದ ಮೂರು ನಿಮಿಷಗಳ ಕಾಲ ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ನಂತರ ಇನ್ನೊಂದು ಬಕೆಟಿಗೆ ಹಾಕ್ತಾ ಇದ್ದೇನೆ. ನೋಡಿ ಇಷ್ಟು ದಪ್ಪ ಆಗಿದೆ. ಈಗ ನಾನು ಇನ್ನೊಂದು ಬಕೆಟಿಗೆ ಹಾಕ್ತಾ ಇದ್ದೇನೆ, ಯಾಕಂದರೆ ಇದಕ್ಕೆ ನಾನು ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿಕೊಳ್ಬೇಕು. ನಾನು ಮೂರು ಮಗ್ನಷ್ಟು ಈ ಮಿಶ್ರಣವನ್ನು ಹಾಕಿದರೆ ಇನ್ನೊಂದು ನಾಲ್ಕು ಮಗ್ನಷ್ಟು ನೀರನ್ನು ಹಾಕ್ತಾ ಇದ್ದೇನೆ. ಸ್ವಲ್ಪ ತೆಳುವಾಗಿ ನೀರಿನಂತೆ ಮಾಡಿಕೊಂಡು ನಾನು ಗಿಡಗಳಿಗೆ ಹಾಕ್ತೇನೆ. ನೋಡಿ ಇಷ್ಟು ನೀರು ಹಾಕಿದ ನಂತರ ಸ್ವಲ್ಪ ಕಸ ಎಲ್ಲ ಮೇಲೆ ಬಂದು ನಿಂತಿದೆ, ನಾನು ಅದನ್ನೆಲ್ಲ ತೆಗಿತಾ ಇದ್ದೇನೆ. ನಾನು ಇಲ್ಲಿ ಒಣ ಸಗಣಿಯನ್ನು ನೆನೆಸಿಟ್ಟದ್ದಲ್ಲ, ಸಗಣಿಯಿಂದ ಗೊಬ್ಬರವನ್ನು ಮಾಡ್ತಾರಲ್ಲ ಎಲೆ ಎಲ್ಲ ಹಾಕಿ ಅದನ್ನು ನೆನೆಸಿಟ್ಟದ್ದು. ಅದರಲ್ಲಿ ಸ್ವಲ್ಪ ಕಸ ಎಲ್ಲ ಇದೆ ನೋಡಿ, ಅದು ಮೇಲೆ ಬಂದು ನಿಂತಿದೆ. ಅದನ್ನು ನಾನು ಈ ರೀತಿಯಾಗಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೇನೆ. ಇಷ್ಟು ರೆಡಿ ಆದ ನಂತರ ನಾನು ಈಗ ಇದನ್ನು ಗಿಡಗಳಿಗೆ ಹಾಕ್ತೇನೆ. ನೋಡಿ ಇಷ್ಟು ತೆಳುವಾಗಿ ಮಾಡಿಕೊಂಡಿದ್ದೇನೆ. ಹಾಗೆ ನಾನು ಒಂದು ಗಿಡಕ್ಕೆ ಮೂರು ಮಗ್ನಷ್ಟು ಹಾಕ್ತಾ ಇದ್ದೇನೆ. ಈ ಮಿಶ್ರಣವನ್ನು ನಾನು ದೊಡ್ಡ ಗಿಡಕ್ಕೆ ಮಾತ್ರವಲ್ಲದೆ ನೋಡಿ ಈ ರೀತಿಯ ಚಿಕ್ಕ ಚಿಕ್ಕ ಗಿಡಗಳಿಗೂ ಕೂಡ ಹಾಕ್ತೇನೆ. ಚಿಕ್ಕ ಗಿಡಗಳಿಗೆ ಸ್ವಲ್ಪ ಸ್ವಲ್ಪ ಹಾಕಿದರೆ ಸಾಕಾಗ್ತದೆ. ಹಾಗೆಯೇ ನಾನು ಇಲ್ಲಿರುವ ಎಲ್ಲ ಗಿಡಗಳಿಗೆ ಹಾಕಿ ಆಯಿತು. ಹಾಗೆ ಈ ಸೈಡ್ನಲ್ಲಿರುವ ಕೆಲವೊಂದು ಗಿಡಗಳಿಗೆ ಹಾಕಲು ಬಾಕಿ ಇದೆ. ಬೆಳಗ್ಗೆ ಬಿಸಿಲು ಬಂದಿರುವುದರಿಂದ ನನಗೆ ಅಷ್ಟೊಂದು ವಿಡಿಯೋ ಮಾಡಲಿಕ್ಕೆ ಆಗಿರಲಿಲ್ಲ. ನಾವು ಪ್ರತಿ ಬಾರಿ ಗಿಡಕ್ಕೆ ಹಾಕುವಾಗ ಈ ರೀತಿಯಾಗಿ ಕಲಸಿಕೊಂಡೇ ಗಿಡಗಳಿಗೆ ಹಾಕಬೇಕು, ಇಲ್ಲಾದರೆ ಹಿಂಡಿಯ ಒಂದು ಅಂಶ ಕೆಳಗಡೆಯಲ್ಲಿ ಇರ್ತದೆ. ಹಾಗೆ ನಾನು ಈ ಮಗ್ನಲ್ಲಿ ಮೂರು ಮಗ್ನಷ್ಟು ನನ್ನ ಗಿಡಗಳಿಗೆ ಹಾಕ್ತೇನೆ. ನೀವು ನಿಮ್ಮದೇ ಆದ ಅಳತೆಯಲ್ಲಿ ಗಿಡಗಳಿಗೆ ಹಾಕಬಹುದು. ಇದು ಸಂಜೆಯ ವೇಳೆ ತೆಗೆದಂತಹ ವಿಡಿಯೋ. ನಾವು ಬೆಳಗ್ಗೆ ಇದಕ್ಕೆ ಹಾಕಿದಂತಹ ನೆಲಗಡಲೆ ಹಿಂಡಿ ಹಾಗೂ ಗೊಬ್ಬರದ ನೀರನ್ನು ಇದು ಹೀರಿಕೊಂಡಿದೆ. ಹಾಗೆ ಸ್ವಲ್ಪ ಡ್ರೈ ಅಂಶ ಮೇಲ್ಗಡೆ ಇದೆ, ಅದನ್ನು ನಾನು ಈಗ ಮಿಕ್ಸ್ ಮಾಡ್ತಾ ಇದ್ದೇನೆ. ಡ್ರೈ ಅಂಶ ಅಂದರೆ ನೆಲಗಡಲೆ ಹಿಂಡಿ ಮತ್ತು ಗೊಬ್ಬರದ ಒಂದು ಸ್ವಲ್ಪ ಪುಡಿ ಪುಡಿ ಹಾಗೆ ಇರ್ತದೆ, ನೀರೆಲ್ಲ ಇದು ಹೀರಿಕೊಂಡಿರ್ತದೆ. ನಾನು ನಿನ್ನೆ ಇದಕ್ಕೆ ನೀರನ್ನು ಹಾಕಲಿಲ್ಲ, ಸ್ವಲ್ಪ ಮಳೆ ಬಂದಿತ್ತು. ಹಾಗೆ ಬೆಳಗ್ಗೆಯೂ ಕೂಡ ನೀರನ್ನು ಹಾಕಲಿಲ್ಲ, ಸಂಜೆಯೂ ಕೂಡ ನೀರನ್ನು ಇದಕ್ಕೆ ಹಾಕ್ತಾ ಇಲ್ಲ. ಯಾಕಂದರೆ ನಾವು ಬೆಳಗ್ಗೆ ಹಾಕಿದಂತಹ ನೆಲಗಡಲೆ ಹಿಂಡಿ ಹಾಗೂ ಗೊಬ್ಬರದ ನೀರನ್ನು ಇದು ಚೆನ್ನಾಗಿ ಹೀರಿಕೊಳ್ಬೇಕು. ಹಾಗಾಗಿ ನಾನು ಬೇರೆ ಯಾವುದೇ ನೀರನ್ನು ಹಾಕ್ತಾ ಇಲ್ಲ. ನಾಳೆ ಬೆಳಗ್ಗೆ ಸ್ವಲ್ಪ ನೀರನ್ನು ಹಾಕ್ತೇನೆ.
ಇಲ್ಲಿ ನೀವು ನೋಡ್ತಾ ಇರಬಹುದು, ನಾನು ಈಗ ಮಣ್ಣನ್ನು ಬಿಡಿಸಿಕೊಳ್ತಾ ಇದ್ದೇನೆ. ಹೀಗೆ ಮಾಡುವುದರಿಂದ ಈ ಗೊಬ್ಬರದ ಅಂಶ ಮಣ್ಣಿನಲ್ಲಿ ಮಿಕ್ಸ್ ಆಗ್ತದೆ, ಹಾಗೆಯೇ ಇದರ ರಿಸಲ್ಟ್ ಕೂಡ ಬೇಗ ಸಿಗ್ತದೆ ಅಂತ ಹೇಳಬಹುದು. ಹಾಗೆಯೇ ನಾವು ಯಾವುದೇ ರೀತಿಯ ಹಿಂಡಿಯನ್ನು ಈ ಗಿಡಗಳಿಗೆ ಹಾಕಿದಾಗ ಅದನ್ನು ನೀರು ಮಾಡಿ ಹಾಕಿರಬಹುದು ಅಥವಾ ಹಾಗೆಯೇ ಗಟ್ಟಿಯಾಗಿ ಹಾಕಿರಬಹುದು. ಒಂದು ಎರಡು ಮೂರು ದಿನದಲ್ಲಿ ಅದರಲ್ಲಿ ಫಂಗಸ್ ರೀತಿಯಲ್ಲಿ ಬರ್ತದೆ. ಅದರಿಂದ ಗಿಡಗಳಿಗೆ ಯಾವುದೇ ತೊಂದರೆ ಆಗುವುದಿಲ್ಲ. ಆದರೆ ಅದನ್ನು ನೋಡುವಾಗ ನಮಗೆ ಸ್ವಲ್ಪ ಭಯ ಆಗಬಹುದು. ಹಾಗಾಗಿ ನಾನು ಈ ರೀತಿಯಾಗಿ ಮಾಡ್ತೇನೆ. ಆಗ ಒಳಗಿನಿಂದ ಒಳಗೆ ಅದು ಫಂಗಸ್ ರೀತಿ ಬಂದಿರ್ತದೆ, ಆದರೆ ಅದು ನಮಗೆ ಕಾಣಿಸುವುದಿಲ್ಲ. ಗಿಡಗಳಿಗೆ ಹಿಂಡಿಯನ್ನು ಹಾಕಿದ ಎರಡು ಮೂರು ದಿನದಲ್ಲಿ ಮೇಲ್ಪದರದಲ್ಲಿ ಬಿಳಿ ಬಣ್ಣದ ಫಂಗಸ್ ರೀತಿ ಬರ್ತದೆ. ಆ ರೀತಿಯ ಬಿಳಿ ಪದರ ಬಂದರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಯಾಕಂದರೆ ಅದು ಅದರ ಕೆಲಸ ಮಾಡ್ತಾ ಇದೆ ಅಂತ ಅರ್ಥ ಅಂತ ಹೇಳ್ತಾರೆ. ನನಗೆ ಕೆಲವೊಂದು ಮೆಸೇಜ್ ಹಾಗೂ ಕಾಲ್ಗಳು ಬರ್ತಾ ಇತ್ತು, ಹಿಂಡಿಯನ್ನು ಹಾಕಿದ ನಂತರ ಫಂಗಸ್ ರೀತಿ ಬಂದಿದೆ, ಏನು ಮಾಡಬೇಕು, ಇದರಿಂದ ಗಿಡ ಏನಾದರೂ ಹಾಳಾಗ್ತದ ಅಂತ ಕೇಳ್ತಾ ಇದ್ರು. ಹಾಗಾಗಿ ನಾನು ಈಗ ಇದರ ವಿಷಯವನ್ನು ಹೇಳ್ತಾ ಇದ್ದೇನೆ. ಹಿಂಡಿಯನ್ನು ಯಾವ ರೀತಿಯಲ್ಲಿ ನೆನೆಸಿಡಬೇಕು, ಅದನ್ನು ಹಾಕಬೇಕು ಅಂತ ಮಲ್ಲಿಗೆ ಕೃಷಿ ಮಾಡುವ ಎಲ್ಲರಿಗೂ ಕೂಡ ಗೊತ್ತಿರಬಹುದು. ಆದರೆ ಹೊಸದಾಗಿ ಕೃಷಿಯನ್ನು ಮಾಡುವವರಿಗೆ ಸ್ವಲ್ಪ ಹೆಲ್ಪ್ ಆಗಬಹುದು ಅಂತ ಇಲ್ಲಿ ತೋರಿಸ್ತಾ ಇದ್ದೇನೆ. ನಾನು ಎರಡು ಕೆ ಜಿಯಷ್ಟು ನೆಲಗಡಲೆ ಹಿಂಡಿಯನ್ನು ನೆನೆಸಿಟ್ಟಿದ್ದೇನೆ. ಹಾಗೆಯೇ ಅಷ್ಟೇ ಪ್ರಮಾಣದಲ್ಲಿ ದನದ ಸಗಣಿ ಗೊಬ್ಬರವನ್ನು ಕೂಡ ನೆನೆಸಿಟ್ಟಿದ್ದೇನೆ. ಅಂದರೆ ಎರಡು ಒಟ್ಟಿಗೆ ಹಾಕಿ ನೆನೆಸಿಟ್ಟಿದ್ದೇನೆ. ನಾನು ಯಾವಾಗಲೂ ಕೂಡ ಇದೇ ಅಳತೆಯಲ್ಲಿ ನನ್ನ ಗಿಡಗಳಿಗೆ ಈ ಗೊಬ್ಬರದ ಒಂದು ನೀರನ್ನು ರೆಡಿ ಮಾಡ್ತೇನೆ. ಇದು ನಾನು ನನ್ನ ಮಲ್ಲಿಗೆ ಗಿಡಗಳಿಗೆ ಹಾಕುವಂತಹ ಪ್ರಮಾಣ ಅಂತ ಹೇಳಬಹುದು. ಎಲ್ಲರೂ ಕೂಡ ಇದೇ ಪ್ರಮಾಣದಲ್ಲಿ ಗಿಡಗಳಿಗೆ ಹಾಕ್ತಾರೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಕೆಲವರು ಇನ್ನೂ ಜಾಸ್ತಿ ಪ್ರಮಾಣದಲ್ಲಿ ಈ ನೆಲಗಡಲೆ ಹಿಂಡಿ ಹಾಗೂ ಗೊಬ್ಬರವನ್ನು ಹಾಕ್ತಾರೆ, ಇನ್ನು ಕೆಲವರು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಹಾಕಬಹುದು. ನಾನು ಈ ಪ್ರಮಾಣದಲ್ಲಿ ಗಿಡಗಳಿಗೆ ನೆಲಗಡಲೆ ಹಿಂಡಿ ಹಾಗೂ ದನದ ಗೊಬ್ಬರದ ಮಿಶ್ರಣವನ್ನು ಹಾಕ್ತೇನೆ. ಅದನ್ನು ನಾನು ಈ ವಿಡಿಯೋದಲ್ಲಿ ತೋರಿಸಿದ್ದೇನೆ. ಈಗ ಕಮೆಂಟ್ನಲ್ಲಿ ಬಂದಿರುವಂತಹ ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರಿಸುತ್ತೇನೆ. ಅದಕ್ಕೂ ಮೊದಲು ನನ್ನ ಸಬ್ಸ್ಕ್ರೈಬರ್ಸ್ ನನ್ನ ಗಿಡಗಳನ್ನು ನೋಡಿ ಕೆಲವೊಂದು ಸಲಹೆಯನ್ನು ನೀಡಿದ್ದಾರೆ, ಅದನ್ನು ನಾನು ಈಗ ಹೇಳ್ತೇನೆ. ಇದರಿಂದ ನಿಮಗೂ ಕೂಡ ಹೆಲ್ಪ್ ಆಗಬಹುದು ಅಂದ್ಕೊಳ್ತೇನೆ. ಯಾಕಂದರೆ ಕೆಲವರ ಗಿಡಗಳು ನನ್ನ ಗಿಡದಂತೆ ಆಗಿದೆ ಅಂತ ಹೇಳ್ತಾ ಇದ್ರು. ಹಾಗಾಗಿ ನಾನು ಈಗ ಅದನ್ನು ಓದಿ ಹೇಳ್ತೇನೆ. ರೀನಾ ಡಿಸೋಜಾ ಅವರು ಕೊಟ್ಟಂತಹ ಸಲಹೆ, ಮಲ್ಲಿಗೆ ಗಿಡಕ್ಕೆ ಹತ್ತು ದಿನಕ್ಕೊಮ್ಮೆ ಗೊಬ್ಬರ ಹಾಕಿ, ನಾನು ಹಾಗೆ ಮಾಡೋದು, ನನ್ನ ಗಿಡ ತುಂಬ ಚೆನ್ನಾಗಿದೆ ಅಂತ ಅವರು ಹೇಳಿದ್ದಾರೆ. ಹಾಗೆಯೇ ಪ್ರಕಾಶ್ ನಾಯ್ಕ್ ಅವರು ಎನ್ ಪಿ ಕೆ ಸ್ಪ್ರೇ ಕೊಡಿ, ನಾನು ಆಗಸ್ಟ್ನಲ್ಲಿ ಫುಲ್ ಮಣ್ಣು ಚೇಂಜ್ ಮಾಡಿದ್ದೇನೆ, ಸೊ ಚೆನ್ನಾಗಿದೆ ಗಿಡ, ಗೊಬ್ಬರದಲ್ಲಿ ಚೇಂಜಸ್ ಇರಲಿ, ಒಂದೇ ತರಹದ ಗೊಬ್ಬರ ಹಾಕುವುದು ಬೇಡ ಅಂತ ಹೇಳಿದ್ದಾರೆ. ಆಗಾಗ ಚೇಂಜ್ ಮಾಡ್ತಾ ಇರಿ, ದನದ ಗೊಬ್ಬರ ಹಾಗೆ ಹಿಂಡಿ ಹಾಗೆ ಬೇರೆ ಬೇರೆ ಗೊಬ್ಬರವನ್ನು ನೀವು ಗಿಡಗಳಿಗೆ ಹಾಕ್ತಾ ಇರಿ ಅಂತ ಅವರು ಅವರ ಒಂದು ಸಲಹೆಯನ್ನು ನೀಡಿದ್ದಾರೆ. ನಿಮಗೆ ತುಂಬಾ ಧನ್ಯವಾದಗಳು. ನೀವು ನೀಡಿದಂತಹ ಸಲಹೆಯಿಂದ ನನಗೆ ಮಾತ್ರ ಅಲ್ಲ, ಈ ವಿಡಿಯೋವನ್ನು ನೋಡ್ತಿರುವವರಿಗೂ ಕೂಡ ಹೆಲ್ಪ್ ಆಗ್ತದೆ ಅಂತ ಹೇಳ್ತೇನೆ. ಈಗ ಕಮೆಂಟ್ನಲ್ಲಿ ಬಂದಿರುವ ಪ್ರಶ್ನೆಯನ್ನು ಹೇಳ್ತೇನೆ. ಆಶಾ ದೇವಾಡಿಗ ಅವರು ಕೇಳಿದ್ದಾರೆ, ಮಲ್ಲಿಗೆ ಗಿಡಕ್ಕೆ ಅಕ್ಕಿ ತೊಳೆದ ನೀರನ್ನು ಹಾಕಬಹುದಾ ಅಂತ ಕೇಳಿದ್ದಾರೆ. ಹಾಗೆಯೇ ಮಲ್ಲಿಗೆ ಗಿಡ ಗ್ರೋ ಬ್ಯಾಗ್ನಲ್ಲಿ ನೆಟ್ಟು ಹದಿನೈದು ದಿನ ಆಯಿತು, ಬೋನ್ ಪೌಡರ್ ಹಾಕಬಹುದಾ ಅಂತ ಕೇಳಿದ್ದಾರೆ.
ಬೋನ್ ಪೌಡರನ್ನು ನನ್ನ ಮಲ್ಲಿಗೆ ಗಿಡಗಳಿಗೆ ನಾನು ಹಾಕಿಲ್ಲ, ನನಗೆ ಅದರ ಬಗ್ಗೆ ಮಾಹಿತಿ ಇಲ್ಲ. ನೀವು ಬೋನ್ ಪೌಡರನ್ನು ಪರ್ಚೇಸ್ ಮಾಡುವಾಗ ಅವರಲ್ಲಿ ಕೇಳಬಹುದು, ಚಿಕ್ಕ ಗಿಡಗಳಿಗೆ ಇದನ್ನು ಹಾಕಬಹುದಾ ಅಂತ ಕೇಳಿ ಅವರು ಅದರ ಬಗ್ಗೆ ಹೇಳಬಹುದು. ನಾನು ಅದನ್ನು ಉಪಯೋಗಿಸದ ಕಾರಣ ನನಗೆ ಅದರ ಬಗ್ಗೆ ಹೇಳಲು ಸಾಧ್ಯ ಆಗುವುದಿಲ್ಲ. ಹಾಗೆಯೇ ನೀವು ಇನ್ನೊಂದು ಪ್ರಶ್ನೆಯನ್ನು ಕೇಳಿದ್ರಿ, ಮಲ್ಲಿಗೆ ಗಿಡಕ್ಕೆ ಅಕ್ಕಿ ತೊಳೆದ ನೀರನ್ನು ಹಾಕಬಹುದಾ ಅಂತ ಕೇಳಿದ್ರಿ. ನಾನು ಅಕ್ಕಿ ತೊಳೆದ ನೀರನ್ನು ಕೂಡ ಗಿಡಗಳಿಗೆ ಇಲ್ಲಿಯ ತನಕ ಹಾಕಿಲ್ಲ, ಯಾಕಂದರೆ ಇಲ್ಲಿ ಇರುವೆಯ ಸಮಸ್ಯೆ ಇದೆ. ಅಕ್ಕಿ ತೊಳೆದ ನೀರನ್ನು ಗಿಡಗಳಿಗೆ ಹಾಕಿದಾಗ ಅದರಲ್ಲಿ ಇರುವೆಗಳು ಬರಬಹುದು ಅಂತ ಅಂದ್ಕೊಂಡು ನಾನು ಅದನ್ನು ಹಾಕ್ತಾ ಇಲ್ಲ. ನಿಮಗೆ ಆ ತೊಂದರೆ ಇಲ್ಲದೇ ಇದ್ದಲ್ಲಿ ನೀವು ಗಿಡಕ್ಕೆ ಆ ನೀರನ್ನು ಹಾಕಬಹುದು ಅಂತ ಅಂದ್ಕೊಳ್ತೇನೆ. ಇದರ ಬಗ್ಗೆ ಯಾರಿಗಾದರೂ ನಾಲೆಜ್ ಇದ್ದಲ್ಲಿ ನೀವು ಕಮೆಂಟ್ನಲ್ಲಿ ತಿಳಿಸಬಹುದು. ನೀವು ನಿಮ್ಮ ಗಿಡಗಳಿಗೆ ಅಕ್ಕಿ ತೊಳೆದ ನೀರನ್ನು ಹಾಕಿ ಯಾವುದೇ ಒಂದು ತೊಂದರೆ ಇಲ್ಲ ಅಥವಾ ಏನಾದರೂ ತೊಂದರೆ ಆಗ್ತದಾ ಅಂತ ನೀವು ಕಮೆಂಟ್ನಲ್ಲಿ ತಿಳಿಸಿ, ಇದರಿಂದ ಅವರಿಗೆ ಹೆಲ್ಪ್ ಆಗ್ತದೆ. ಹಾಗೆಯೇ ಮುಂದಿನ ಕಮೆಂಟ್ ಭುವನಾಹಿ ಅವರ ಕಮೆಂಟ್, ನಾನು ಹಿಂಡಿ ಹಾಕಿ ಇಟ್ಟಿದ್ದೇನೆ, ನಿನ್ನೆ ಹಾಕಬೇಕು ಅಂದ್ಕೊಂಡೆ, ಆದರೆ ಮಳೆ ಬಂತು, ಇನ್ನು ಎರಡು ದಿನ ಬಿಟ್ಟು ಹಾಕ್ತೇನೆ ಅಂತ ಅವರು ಕಮೆಂಟ್ನಲ್ಲಿ ತಿಳಿಸಿದ್ದಾರೆ. ನನ್ನ ಪ್ರಕಾರ ಮಳೆಗಾಲದಲ್ಲಿ ಗಿಡಗಳಿಗೆ ಹಿಂಡಿಯನ್ನು ಹಾಕಬಾರ್ದು. ಆದರೆ ಈಗ ಅಷ್ಟೊಂದು ಮಳೆ ಇಲ್ಲ, ಸ್ವಲ್ಪ ಹೊತ್ತು ಬರ್ತದೆ ಮತ್ತೆ ನಿಲ್ತದೆ. ಹಾಗೆಯೇ ನಾವು ಹಾಕಿದ ಹಿಂಡಿ ಹರಿದು ಹೋಗುವಷ್ಟು ಮಳೆ ಬರ್ತಾ ಇಲ್ಲ ಅಂತ ಅಂದ್ಕೊಳ್ತೇನೆ. ಕಂಟಿನ್ಯೂಸ್ ಆಗಿ ಮಳೆ ಬರ್ತಾ ಇಲ್ಲ, ಹಾಗೆಯೇ ಮಧ್ಯದಲ್ಲಿ ತುಂಬಾ ಬಿಸಿಲು ಬರ್ತದೆ. ಈ ರೀತಿ ಇದ್ದಾಗ ಹುಳಗಳು ಕೂಡ ಆಗುವುದಿಲ್ಲ. ಹಾಗಾಗಿ ಈಗ ನೀವು ಗಿಡಗಳಿಗೆ ನೀವು ನೆನೆಸಿಟ್ಟಂತಹ ಹಿಂಡಿಯನ್ನು ಹಾಕಬಹುದು. ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪ ಮಳೆ ಬಂದಾಗ ನೀವು ಹಿಂಡಿಯನ್ನು ಹಾಕಿದರೆ ಯಾವುದೇ ತೊಂದರೆ ಆಗುವುದಿಲ್ಲ. ನೀವು ಗಿಡಗಳಿಗೆ ಹಿಂಡಿಯನ್ನು ಹಾಕಬಹುದು. ಮುಂದಿನ ಪ್ರಶ್ನೆ ಕೈರುನಸಾಲಿ ಅವರು ಕೇಳಿದಂತಹ ಪ್ರಶ್ನೆ, ನಾನು ಗಿಡ ನೆಟ್ಟು ನವೆಂಬರ್ ಹತ್ತಕ್ಕೆ ಐದು ತಿಂಗಳು ಆಯಿತು, ಆದರೆ ಚಿಗುರನ್ನು ಚಿವುಟ್ತಾ ಇದ್ದೇನೆ. ಈಗ ಸ್ವಲ್ಪ ಮೊಗ್ಗು ಬರ್ತಾ ಇದೆ, ಜಾಸ್ತಿ ಇಲ್ಲ. ಆರು ತಿಂಗಳ ನಂತರ ಹೂವು ಆಗಬಹುದಾ? ಹದಿನೈದು ದಿನಕ್ಕೊಮ್ಮೆ ಗೊಬ್ಬರ ಹಾಕ್ತಾ ಇದ್ದೇನೆ, ಜಾಸ್ತಿ ಹೂವು ಆಗಲಿಕ್ಕೆ ಏನು ಮಾಡಲಿ ಅಂತ ಕೇಳಿದ್ದಾರೆ. ಹಾಗೆ ನಾನು ತುಂಬ ಚಾಲೆಂಜ್ ಆಗಿ ಗಿಡ ನೆಟ್ಟಿದ್ದೇನೆ, ಸಪೋರ್ಟ್ ಮಾಡಿ ಅಂತ ಹೇಳಿದ್ದಾರೆ. ಖಂಡಿತವಾಗಿಯೂ ನನ್ನ ಸಪೋರ್ಟ್ ನಿಮಗೆ ಇದ್ದೇ ಇರ್ತದೆ. ನೀವು ಯಾವಾಗ ಬೇಕಾದರೂ ಏನಾದರೂ ಡೌಟ್ ಇದ್ದರೆ ನನಗೆ ಕೇಳಬಹುದು. ನಾನು ಇದರಲ್ಲಿ ಏನು ಎಕ್ಸ್ಪರ್ಟ್ ಅಂತ ಹೇಳಿಕೊಳ್ಳೋದಿಲ್ಲ, ಯಾಕಂದರೆ ನನಗೂ ಕೂಡ ಕಲಿಯಲು ತುಂಬಾ ಇದೆ. ನೀವು ಕೇಳಿದಂತಹ ಪ್ರಶ್ನೆಗೆ ಉತ್ತರ ನನಗೆ ತಿಳಿದಿದ್ದರೆ ಅದರ ಬಗ್ಗೆ ನಾನು ಮಾಹಿತಿಯನ್ನು ನೀಡ್ತೇನೆ. ಮಲ್ಲಿಗೆ ಗಿಡವನ್ನು ನಟ್ಟು ಆರು ತಿಂಗಳ ನಂತರ ಗಿಡದಿಂದ ಹೂವನ್ನು ಪಡಿಬಹುದು ಅಂತ ಹೇಳ್ತಾರೆ. ಆದರೆ ಸ್ಟಾರ್ಟಿಂಗಲ್ಲಿ ನಮಗೆ ತುಂಬ ಹೂ ಏನು ಸಿಗುವುದಿಲ್ಲ. ನಮ್ಮ ಗಿಡ ಚಿಕ್ಕದಿರ್ತದೆ, ಆ ಗಿಡಕ್ಕೆ ಅನುಗುಣವಾಗಿ ನಮಗೆ ಹೂವು ಸಿಗ್ತದೆ. ಗಿಡ ದೊಡ್ಡದಾದ ಹಾಗೆಯೇ ನಮಗೆ ತುಂಬ ಹೂವು ಸಿಗ್ತದೆ. ನಾನು ಸ್ಟಾರ್ಟಿಂಗಲ್ಲಿ ನಟ್ಟಂತಹ ಗಿಡಗಳಿಂದ ಆರು ತಿಂಗಳ ತನಕ ನಾನು ಗಿಡದಿಂದ ಹೂವನ್ನು ಪಡಿತಾ ಇರಲಿಲ್ಲ. ಅಂದರೆ ಸ್ಟಾರ್ಟಿಂಗಲ್ಲಿ ಅದನ್ನೆಲ್ಲ ಚಿವುಟ್ತಾ ಇದ್ದೆ. ಅದರ ನಂತರ ನಟ್ಟಂತಹ ಗಿಡದಲ್ಲಿ ನಾನು ಮೂರು ತಿಂಗಳಿಂದ ಹೂವನ್ನು ತೆಗೆಯಲು ಸ್ಟಾರ್ಟ್ ಮಾಡಿದ್ದೇನೆ. ಗಿಡಗಳಿಗೆ ಆರು ತಿಂಗಳು ಆಗುವ ತನಕ ನಾವು ಕಾಯಬೇಕಂತ ಇಲ್ಲ, ಗಿಡ ಸ್ವಲ್ಪ ಬುಷಾಗಿ ಬಂದರೆ ಸಾಕಾಗ್ತದೆ. ನಂತರ ನಾವು ಗಿಡದಲ್ಲಿ ಆದಂತಹ ಹೂವನ್ನು ತೆಗಿಬಹುದು.
ನಿಮಗೆ ಸ್ಟಾರ್ಟಿಂಗಲ್ಲೇ ತುಂಬ ಹೂ ಸಿಗುವುದಿಲ್ಲ, ನೀವು ಸ್ವಲ್ಪ ಕಾಯಬೇಕಾಗ್ತದೆ. ಗಿಡ ಸ್ವಲ್ಪ ದೊಡ್ಡದಾದ ಹಾಗೆಯೇ ನಿಮಗೆ ತುಂಬ ಹೂ ಸಿಗಲು ಪ್ರಾರಂಭವಾಗ್ತದೆ. ಹಾಗೆಯೇ ನೀವು ಹದಿನೈದು ದಿನಕ್ಕೊಮ್ಮೆ ಗೊಬ್ಬರವನ್ನು ಹಾಕ್ತಾ ಇದ್ದೇನೆ ಅಂತ ಹೇಳ್ತಾ ಇದ್ರಿ, ಅದನ್ನು ನೀವು ಮುಂದುವರಿಸಿ. ಹದಿನೈದು ದಿನಕ್ಕೊಮ್ಮೆ ಗಿಡಗಳಿಗೆ ಗೊಬ್ಬರವನ್ನು ಹಾಕಿದರೆ ಗಿಡ ಚೆನ್ನಾಗಿ ಬರ್ತದೆ ಅಂತ ಆಗ ಒಬ್ಬರು ಸಲಹೆಯನ್ನು ನೀಡಿದ್ದನ್ನು ನಾನು ಓದಿ ಹೇಳಿದ್ದೇನೆ. ಹಾಗಾಗಿ ನೀವು ಹಾಗೆ ಮುಂದುವರಿಸಿ ಅಂತ ಹೇಳ್ತೇನೆ. ಹಾಗೆಯೇ ನೀವು ಇನ್ನೊಂದು ಪ್ರಶ್ನೆಯನ್ನು ಕೇಳಿದ್ರಿ, ಎರೆಹುಳು ಗೊಬ್ಬರ, ಸುಡುಮಣ್ಣು ಹಾಗೆ ಹಟ್ಟಿ ಗೊಬ್ಬರ ಒಟ್ಟಿಗೆ ಹಾಕಿ ಮಿಕ್ಸ್ ಮಾಡಿ ಗಿಡಗಳಿಗೆ ಹಾಕಬಹುದಾ ಅಂತ ಕೇಳಿದ್ರಿ. ಖಂಡಿತವಾಗಿಯೂ ಹಾಕಬಹುದು. ಮೂರು ಗೊಬ್ಬರವನ್ನು ಒಟ್ಟಿಗೆ ಮಿಕ್ಸ್ ಮಾಡಿ ನಂತರ ಸ್ವಲ್ಪ ಸ್ವಲ್ಪವೇ ಒಂದೊಂದು ಗಿಡಕ್ಕೆ ಹಾಕ್ತಾ ಬರಬಹುದು. ಆದರೆ ನೀವು ಅಷ್ಟೊಂದು ಗೊಬ್ಬರವನ್ನು ಹಾಕುವ ಅವಶ್ಯಕತೆ ಇರುವುದಿಲ್ಲ. ಯಾವುದಾದರೂ ಒಂದು ಗೊಬ್ಬರವನ್ನು ಇವತ್ತು ಹಾಕಿದರೆ ಇನ್ನೊಂದು ಹದಿನೈದು ದಿನ ಬಿಟ್ಟು ಬೇರೊಂದು ಗೊಬ್ಬರವನ್ನು ಗಿಡಗಳಿಗೆ ಹಾಕಬಹುದು. ಹೀಗೆ ನೀವು ಚೇಂಜಸ್ ಮಾಡ್ತಾ ಇರಬೇಕು. ನಾನು ಸ್ಟಾರ್ಟಿಂಗಲ್ಲಿ ನನ್ನ ಗಿಡಗಳಿಗೆ ಅದೇ ರೀತಿಯಾಗಿ ಮಾಡ್ತಾ ಇದ್ದೆ. ಈಗ ಗಿಡ ಸ್ವಲ್ಪ ದೊಡ್ಡದಾಗಿದೆ ಅಂತ ನಾನು ಅಷ್ಟೊಂದು ಗೊಬ್ಬರವನ್ನು ಹಾಕ್ತಾ ಇಲ್ಲ. ಆದರೆ ಆಗ ಒಬ್ಬರು ಕಮೆಂಟ್ ಮಾಡಿ ನನಗೆ ಸಲಹೆಯನ್ನು ನೀಡಿದ್ದಾರೆ, ಸ್ವಲ್ಪ ಗೊಬ್ಬರವನ್ನು ಚೇಂಜ್ ಮಾಡ್ತಾ ಇರಿ, ಆಗ ಗಿಡಗಳು ಚೆನ್ನಾಗಿ ಬರ್ತದೆ ಅಂತ ಹೇಳಿದರು. ಹಾಗಾಗಿ ನಾನು ನಿಮಗೂ ಕೂಡ ಅದೇ ಸಲಹೆಯನ್ನು ನೀಡ್ತಾ ಇದ್ದೇನೆ. ನೀವು ಕೂಡ ಬೇರೆ ಬೇರೆಯಾದ ಗೊಬ್ಬರವನ್ನು ಹದಿನೈದು ದಿನಕ್ಕೊಮ್ಮೆ ಹಾಕ್ತಾ ಇರಿ, ಆಗ ಗಿಡಗಳು ಚೆನ್ನಾಗಿ ಬರಬಹುದು. ಇಂದಿನ ಈ ವಿಡಿಯೋದಲ್ಲಿ ನನಗೆ ಕಮೆಂಟ್ನಲ್ಲಿ ಕೇಳಿರುವಂತಹ ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರಿಸಲು ಪ್ರಯತ್ನಿಸಿದ್ದೇನೆ. ಹಾಗೆಯೇ ನನಗೆ ನೀಡಿದಂತಹ ಸಲಹೆಯನ್ನು ಕೂಡ ನಾನು ಓದಿ ಹೇಳಿದ್ದೇನೆ. ಇಂದಿನ ಈ ವಿಡಿಯೋದಿಂದ ನಿಮಗೆ ಸ್ವಲ್ಪನಾದರೂ ಉಪಯೋಗ ಆಗಬಹುದು ಅಂತ ಅಂದ್ಕೊಳ್ತಾ ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ಇಂದಿನ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.